ಕ್ಷೇತ್ರಪತಿ ಚಿತ್ರತಂಡ ಬೆಳಗಾವಿ ನಗರದ ಹೋಟೆಲ್ ಒಂದರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಚಿತ್ರದ ಪ್ರಮೋಷನ್ಗಾಗಿ ತಂಡ ಉತ್ತರ ಕರ್ನಾಟಕ ಭಾಗದ ಪ್ರತಿಯೊಂದು ನಗರಕ್ಕೆ ಭೇಟಿ ನೀಡಿ ಜನರ ಜೊತೆ ಸಂಭಾಷಣೆ ನಡೆಸುತ್ತಾ ಇದೆ ಎಂದು ಚಿತ್ರದ ನಿರ್ದೇಶಕರಾದ ಶ್ರೀಕಾಂತ್ ಕಟಗಿ ಸುದ್ದಿಗಾರರಿಗೆ ಮಾಹಿತಿಯನ್ನ ನೀಡಿದರು.
ಕೆಲವು ಸಲ ಒಬ್ಬನ ಬೀಳು ಸೋಲು ಬರೀ ಅವಂದಷ್ಟೇ ಅಲ್ಲ, ಇಡೀ ಸಮಾಜದ್ದಾಗಿರುತ್ತೆ.
ಚಿತ್ರವನ್ನು ನೀವು ಆಗಸ್ಟ್ 15 ರಿಲೀಸ್ ಮಾಡ್ತಾರೆ.
ರಾಜಕಾರಣದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು
18.
ಏನು ಸ್ಟೋರಿ ಅದ?
ಬಗೆಹರಿಸಬಾರದು.
ಈ ಚಿತ್ರಕಥೆ ಯಾವ ರೀತಿ ಇದೆ? ಯಾವ ರೀತಿ ಚಿತ್ರಕಥೆ?
ಇದು ಬಂದ್ಬಿಟ್ಟು ಒಬ್ಬ ಹಳ್ಳಿ ಯುವಕ ಸಿಟಿಯಲ್ಲಿ ಓದ್ತಾ ಇರ್ತಾನ. ಅವನ ಮತ್ತು ಅವನ ತಂದೆ ನಡುವಿನ ಒಂದು ಇಮೋಷನಲ್ ಬಾಂಡಿಂಗ್ ಸುತ್ತ ನಡೆಯುವಂಥ ಕಥೆ, ಅದರೊಟ್ಟಿಗೆ ಒಂದು ಸಾಮಾಜಿಕ ಸಮಸ್ಯೆ.
ಈ ಚಿತ್ರ ಒಂದು ವಿಶೇಷ ಚಿತ್ರಕಥೆ ಹೊಂದಿದೆ. ಈಗಿರುವ ಪ್ರಸ್ತುತ ಸ್ಥಿತಿಯಲ್ಲಿ ರೈತರು ಅನುಭವಿಸುತ್ತಿರುವ ಸಮಸ್ಯೆಗಳ ಆಧಾರವಾಗಿಟ್ಟುಕೊಂಡು ವಿಚಿತ್ರ ನಿರ್ಮಾಣವಾಗಿದೆ. ಚಿತ್ರ ಗದಗ್ ಹಾಗೂ ಉತ್ತರ ಕರ್ನಾಟಕದ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ.
ಏನು ನಿಮ್ಮ ಅನುಭವ? ಈಗಷ್ಟೇ ನಿಮಗೆ ಈ ಭಾಷೆ ಏನು ಹೊಸದಲ್ಲ, ಆದ್ರೆ ಈ ಭಾಷೆದ ಮೇಲೇ ಒಂದು ಚಿತ್ರ.
ಹಾಂ,
ಯಾಕಂತಂದರೆ ಯಾವುದೋ ಈ ಥರ ಚಿತ್ರ ಸಂಭಾಷಣೆ ಮತ್ತು ಚಿತ್ರಕಥೆ ಮೇಲೆ ಭಾಳ ಜನ ಒಂಥರ ಒಂದು ಎಕ್ಸ್ಪೆಕ್ಟೇಷನನ್ನು ಇರ್ತಾರೆ.
ಹೌದು.
ನೀವು ಇದನ್ನು ಯಾವ ರೀತಿ ನೋಡ್ತೀರಿ? ಹೆಂಗೆ ಇದನ್ನಾಗ್ತದೆ?
ಒಂದು ಈ ಸಿನಿಮಾದ್ದು ನಾನು ಈ ಮೊದಲು ಹೇಳ್ಕೊಂಡು ಬಂದಂಗೆ ಎರಡು ರೀಸನ್ ಇದ್ವು ನಾನು ಈ ಸಿನಿಮಾ ಚೂಸ್ ಮಾಡೋಕೆ. ಒಂದು, ನಮ್ಮ ಭಾಗದ ಸಿನಿಮಾ ಆಕೈತಿ ಅಂತಂದು. ಈಗ ನಾವು ಈಗ ಯಾರಾಗಲಿ, ನಾ ಅದ ಮಂಡ್ಯ ಕಡೆ ಹೋಗಿದ್ನಪ್ಪ ಅಂತಂದ್ರೆ ನನ್ನ ಆಬ್ವಿಯಸ್ಲಿ ನಾ ಮಂಡ್ಯದ ಕತೆ ಹೇಳ್ಬೇಕಂತ ನಂಗೆ ಇಂಟ್ರೆಸ್ಟ್ ಇರೋದು. ಕರಾವಳಿ ಆಗಿದ್ರೆ ಕರಾವಳಿ ಭಾಗದ ಕತೆ ಹೇಳ್ಬೇಕಂತ ಇಂಟ್ರೆಸ್ಟ್ ಇರೋದು. ಈ ಕಡೆ ಇರೋದ್ರಿಂದ ನನಗೆ ನಮ್ಮ ಕಡೆದ ಕತೆ ಹೇಳ್ಬೇಕಲ್ಲ ಅಂತ ಭಾಳ ಆಸೆ ಇತ್ತು. ಅದು ಒಂದು. ಅದಾದಮೇಲೆ ಇವರು ಬಂದು ಸಬ್ಜೆಕ್ಟ್ ಹೇಳಿದಾಗ, ಸಣ್ಣರಿದ್ದಾಗಿಂದ ಈ ಸಮಸ್ಯೆ ಬಗ್ಗೆ ನಾವೆಲ್ಲರೂ ಮಾತಾಡ್ಕೊತಾನೆ ಬಂದೀವಲ್ಲ, ರೈತರ ಸಮಸ್ಯೆ. ಅದು ಎಸ್ಪೆಷಲಿ ನೀವು ಈ ಅಗ್ರೇರಿಯನ್ ಬೆಲ್ಟ್ನ ನೀವು ತಗೊಂಡ್ರಪ್ಪ ಅಂದ್ರೆ ಮಂಡ್ಯ, ಮೈಸೂರು ಈ ಕಡೆ, ಆಮೇಲೆ ಈ ಕಡೆ ಬೆಳಗಾವಿ ಬಂದ್ರೆ ಕಬ್ಬು ಬೆಳೆಗಾರರು, ಆ ಕಡೆ ನಮ್ಮ ಕಡೆ ಬಂದು ಪೂರ್ತಿ ಮಳೆ ಮೇಲೆ ಡಿಪೆಂಡೆಂಟ್ ಆಗಿರುವಂಥ ಒಣ ಬೇಸಾಯ. ಸೊ ಆ ಥರದ ಫ್ಯಾಮ್ಲಿ ಒಳಗೆ ಬಂದಾಗ ಇದರೊಂದು ಸಬ್ಜೆಕ್ಟ್ ಹೇಳೋ ಅವಶ್ಯಕತೆ ಇತ್ತು ಅಂತ ಅನಿಸ್ತು. ಸೊ ಅದನ್ನ ಹೇಳಕ್ಕೆ ರೈಟ್ ಟೈಮ್ ಅಂತಲೂ ಅನಿಸ್ತು.
ಶ್ರೀನಿವಾಸ್ ಬ್ಯಾಡ್ಗೇರ್ ಕಾರ್ಯಕಾರಿ ನಿರ್ಮಾಪಕರು ಮತ್ತು ವಿವೇಕ್ ಶ್ರೀಕಂಠಯ್ಯ ಕ್ರಿಯೇಟಿವ್ ಪ್ರೊಡ್ಯೂಸರ್, ಛಾಯಾಗ್ರಹಣವನ್ನು ಮನು ಶೇಡ್ಗರ್, ಸಂಕಲನವನ್ನು ನರಸಿಂಹ, ಸಾಹಸ ನಿರ್ದೇಶನವನ್ನು ನರಸಿಂಹ, ನೃತ್ಯ ನಿರ್ದೇಶನವನ್ನು ಜೀವನ್ ಮಾಡಿದ್ದಾರೆ. ಹಾಗೂ ಈ ಚಿತ್ರ ವಿಶೇಷವಾಗಿ ಗ್ರಾಮೀಣ ಕಥಾವಸ್ತು ಆಗಿದ್ದು, ರೈತರು ಬೆಳೆಗಳಿಗೆ ಯೋಗ್ಯ ಬೆಲೆ ಸಿಗದೇ ಇರುವ ಹಾಗೂ ಪೊಲಿಟಿಕಲ್ ಡ್ರಾಮಾ ಕಥಾ ಹೊಂದಿದೆ.
ಚಿತ್ರದ ನಾಯಕಿ ಅರ್ಚನಾ ಜೋಯಿಸ್ ತಮ್ಮ ಪಾತ್ರದ ಕುರಿತು ಮಾತನಾಡುತ್ತಾ, ಇದರಲ್ಲಿ ನಾನು ಸುದ್ದಿವಾಹಿನಿಯ ರಿಪೋರ್ಟರ್ ಆಗಿ ಪಾತ್ರ ಮಾಡಿದ್ದೇನೆ. ಈ ಪಾತ್ರದಲ್ಲಿ ರೈತರಿಗೆ ಯಾವ ರೀತಿ ನ್ಯಾಯ ದೊರಕಿಸಬೇಕು, ಸುದ್ದಿ ಮಾಧ್ಯಮದಿಂದ ಉತ್ತರ ಕರ್ನಾಟಕದ ಸಂಸ್ಕೃತಿ ನಮಗೆ ನೋಡಲು ಹಾಗೂ ಅನುಭವಿಸಲು ಅವಕಾಶ ನನಗೆ ಈ ಚಿತ್ರದ ಮೂಲಕ ಸಿಕ್ಕಿದೆ ಎಂದು ತಮ್ಮ ಅನುಭವ ಹಂಚಿಕೊಂಡರು.
ಯಾವ ರೀತಿ ಎಕ್ಸ್ಪೀರಿಯನ್ಸ್?
ಕಾಣಿಸ್ಕೊಳ್ತೀನಿ ಸಿನಿಮಾದಲ್ಲಿ. ಒಬ್ಬ ಮಹಿಳೆಯಾಗಿ ಈ ಸಮಸ್ಯೆಗೆ ಮತ್ತೆ ಬಸವನಿಗೆ ಯಾವ ರೀತಿ ನನ್ನ ಸಪೋರ್ಟ್ನ ಕೊಡ್ಬೋದು ಬೀಯಿಂಗ್ ಅ ಜರ್ನಲಿಸ್ಟ್ ಅನ್ನೋದು ನನ್ನ.
ನಾಯಕ ನಟರಾದ ನವೀನ್ ಶಂಕರ್ ಮಾತನಾಡಿ, ಇದೊಂದು ಅದ್ಭುತ ಚಿತ್ರ. ನಮಗೆ ಹೆಚ್ಚಿನ ನಿರೀಕ್ಷೆ ಉತ್ತರ ಕರ್ನಾಟಕದ ಜನತೆ ಮೇಲಿದೆ ಮತ್ತು ಈ ಕಥಾವಸ್ತುವನ್ನು ಜನ ಮೆಚ್ಚಿಕೊಳ್ತಾರೆ ಎಂಬ ಭರವಸೆ ಇದೆ ಎಂದು ನವೀನ್ ಶಂಕರ್ ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಚಿತ್ರತಂಡದ ಸದಸ್ಯರು ಹಾಜರಾಗಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.